ಎಲ್ರಿಗೂ ನಮಸ್ಕಾರ. ಇಂದಿನ ಸಂಚಿಕೆಗಳಲ್ಲಿ ನಾವು ಕಾಲಜ್ಞಾನಿಗಳ ಬಗ್ಗೆ ಮಾತಾಡ್ತಿದ್ವಿ. ಹಲವಾರು ಕಾಲಜ್ಞಾನದ ಬಗ್ಗೆ ಮಾಹಿತಿಗಳನ್ನ ಕೊಡ್ತಾ ಹೋಗ್ತಿದ್ವಿ. ಇವತ್ತು ಕೂಡ ಕೆಲವೊಂದು ಸಣ್ಣದಾಗಿ ಮಾತುಗಳನ್ನ, ಕಾಲಜ್ಞಾನ ವಿಚಾರ ಮಾತುಗಳನ್ನ ಹಾಡೋದಕ್ಕೆ ನಾವು ಇಷ್ಟಪಡ್ತೀವಿ. ಇಂದಿನ ಸಂಚಿಕೆಗಳಲ್ಲಿ ಈ ನಂದಾಚಾರ್ಯ ಸ್ವಾಮಿಗಳ ಬಗ್ಗೆ ತಮ್ಮಗಳಿಗೆ ಮಾತಾಡ್ತಿದ್ರಿ. ಈ ನಂದಾಚಾರ್ಯ ಸ್ವಾಮಿಗಳು ಯಾರು? ನಂದಾಚಾರ್ಯ ಸ್ವಾಮಿಗಳ ಆಶ್ರಮ ಕಟ್ಟಿರ್ತಕ್ಕಂಥ ಉದ್ದೇಶ ಏನಿದೆ? ಯಾತಕ್ಕೋಸ್ಕರ ವೀರವಸಂತರಾಯರ ಆಶ್ರಮವನ್ನ ನಿರ್ಮಾಣವನ್ನ ಮಾಡೋದು? ಎಲ್ಲರೂ ನಮ್ಮಲ್ಲಿ ಒಂದೊಂದು ಪ್ರಶ್ನೆಗಳನ್ನ ಮೂಡಿಸ್ತಾ ಇರ್ತಾರೆ. ಈ ನಂದಾಚಾರ್ಯ ಸ್ವಾಮಿಗಳು ಯಾಕೆ ಬಂದ್ರು ಇಲ್ಲಿಗೆ? ಬ್ರಹ್ಮಯ್ಯನವ್ರಿಗೂ ನಂದಾಚಾರ್ಯ ಸ್ವಾಮಿಗಳಿಗೂ ಏನಾದರೂ ಸಂಬಂಧ ಇದೆಯಾ ಅಂತಕ್ಕಂಥ ಪ್ರಶ್ನೆಗಳು ತುಂಬಾನೇ ಮೂಡ್ ಬರ್ತಾನೆ ಇದೆ. ಇವಾಗ್ಲೂ ಕೂಡ ಮೂಡ್ ಬರ್ತಾನೆ ಇರುತ್ತೆ. ಎಲ್ಲರೂ ಕೂಡ ನಮ್ಮಲ್ಲಿ ಪ್ರಶ್ನೆಗಳನ್ನ ಮಾಡ್ತಿರ್ತಾರೆ. ಈ ಕಾರ್ಯಕ್ರಮದ ಮುಖಾಂತರ ಕೆಲವೊಂದು ಮಾತುಗಳನ್ನ ಕೇಳೋದಕ್ಕೆ, ಹೇಳೋದಕ್ಕೂ ಕೂಡ ಕೇಳೋದಕ್ಕೂ ಕೂಡ ನಾವು ಇಷ್ಟಪಡ್ತೇವೆ. ನೋಡಿ, ನಂದಾಚಾರ್ಯ ಸ್ವಾಮಿಗಳು ಹೇಳ್ತಿದ್ರಂತೆ, ಇವತ್ತು ನಮ್ಮ ಈ ನಾಸ್ತಿಕ ಜನಗಳಿಗೆ ಮಾತನ್ನ ಹೇಳೋದಕ್ಕೆ ಇಷ್ಟಪಡ್ತೀವಿ. ನಾಸ್ತಿಕರು ಅಂತಕ್ಕಂಥವ್ರು ಕೆಲವರು ಇರ್ತಾರಂತೆ, ಎಲ್ಲರೂ ಕೆಲವರು. ಆಗ ಹೇಳ್ತಾ ಇದ್ರಂತೆ ನಂದಾಚಾರ್ಯ ಸ್ವಾಮಿಗಳು, ಈ ಜನಗಳಿಗೋಸ್ಕರ ಏನು ಮಾಡಿದ್ರು ಸಾಲೋದಿಲ್ಲ ಅಂತ. ಜನಗಳಿಗೋಸ್ಕರ ಏನು ನಾವು ಎಷ್ಟು ಹಾಡಿ ಹೊಗಳಿ ಕೂಡ ಏನು ಮಾಡಿದ್ರು ಸಾಲೋದಿಲ್ಲ. ಅದನ್ನ ಅಪಪ್ರಚಾರ ಮಾಡ್ತಕ್ಕಂಥದ್ದು, ಅವನನ್ನ ದೂಷಣೆ ಮಾಡ್ತಕ್ಕಂಥದ್ದು ಇದ್ದೇ ಇರುತ್ತಂತೆ. ಅದು ಹೇಗೆ ದೂಷಣೆ ಮಾಡ್ತಾರೆ, ಯಾಕೆ ದೂಷಣೆ ಮಾಡ್ತಾರೆ ಅಂತಕ್ಕಂಥದ್ದು ನೋಡಿ. ಮನುಷ್ಯನಿಗೆ ನಾವು ಏನ್ ಮಾಡಿದ್ರು ಕೂಡ ಕಮ್ಮಿನೇ, ಎಷ್ಟು ಮಾಡಿದ್ರು ಕೂಡ ಕಮ್ಮಿನೇ. ಇವತ್ತು ನೀವು ಒಂದು ಉದಾಹರಣೆ ಕೊಡ್ತಾ ನಾವು ಮಾತಾಡೋದಕ್ಕೆ ಇಷ್ಟಪಡ್ತೀರಿ. ಆ ಮನುಷ್ಯನ ಯೋಗ್ಯತೆ ಅಂತಕ್ಕಂಥದ್ದು ಎಲ್ರೂ ಅಲ್ಲ, ಕೆಲವರು ಇರ್ತಾರೆ, ಎಲ್ರೂ ಅಲ್ಲ, ಕೆಲವರು ಇರ್ತಾರೆ. ಆ ಮನುಷ್ಯನ ಯೋಗ್ಯತೆ ಹೇಗಿರುತ್ತೆ ಅವ್ರದ್ದು, ಅವನಿಗೆ ಎಷ್ಟೇ ಸೇವೆ ಮಾಡಿ ನೀವು ನೀವು ಪ್ರಾಣ ಕೊಡೋದು ಕೂಡ ಕೂಡ ಸಿದ್ಧ ಆಗಿರಿ, ಏನು ಮಾಡದೆ ನೀನು ಅಂತಕ್ಕಂಥ ಮಾತು ಬರುತ್ತೆ. ಎಷ್ಟೇ ಒಂದು ಸಂದೇಶಗಳನ್ನ ತಿಳಿಸ್ತಾ ಹೋಗ್ದು. ಇವತ್ತು ಒಬ್ಬ ಮನುಷ್ಯನಿಗೆ ಒಂದು ಉದಾಹರಣೆ ಕೊಡ್ತಾ ಅಂತ ಆವಾಗನೇ ಹೇಳಿದ್ರಿ, ಒಂದು ನೂರಷ್ಟು ನೀವು ಮಾಡಿ, ಒಂದು ನೂರು ಭಾಗ ಒಳ್ಳೇದು ಮಾಡಿ, ಅವನಿಗೆ ಒಳ್ಳೇದು ಮಾಡಿ, ಅಥವಾ ಮಾಡ್ಬಿಟ್ಟು ಒಂದಷ್ಟು ಅವನಲ್ಲಿ ವಾಪಸ್ ಕೇಳಿ. ಅದನ್ನ ನೂರು ರೂಪಾಯಿ ದುಡ್ಡು ಕೊಟ್ಟಿರ್ತೀರಾ, ನೂರಷ್ಟು ಒಳ್ಳೇದು ಮಾಡಿರ್ತೀರ ಅವನಿಗೆ.
ನೂರಷ್ಟು ಒಳ್ಳೇದ್ ಮಾಡಿರ್ತೀರ, ಅವನಿಗೆ ನೂರು ರೂಪಾಯಿ ದುಡ್ಡನ್ನ ಕೊಟ್ಬಿಟ್ಟು ನೀನು ಹಿಂತಿರುಗಿ ಕೇಳಿ ಅದನ್ನ, ನನಗೆ ನೂರು ರೂಪಾಯಿ ಕೊಡ್ಬೇಡ, ಅದ್ರಲ್ಲಿ ಒಂದ್ ರೂಪಾಯಿ ವಾಪಸ್ ಕೊಡು ಅಂತ ನೀನು ಉಪಯೋಗಿಸ್ಕೊಂಡ್ಬಿಡು ಪೂರ್ತಿ ಅಂತ ಕೊಟ್ಬಿಡಿ. ಮತ್ತೇನಾದ್ರೂ ಒಂದ್ ರೂಪಾಯಿ ನೀವು ವಾಪಸ್ ಕೇಳಿದ್ರೆ ನೀವು ರಾಕ್ಷಸರ ತರ ಕಾಣ್ತೀರಂತೆ. ಆ ರೀತಿ ಒಂದು ಉದಾಹರಣೆ. ಒಂದು ಒಳ್ಳೇದ್ ಮಾಡಿ ಕಿಂಚಿತ್ ಏನಾದ್ರೂ ಅವನಿಗೆ ಒಂದು ಸಣ್ಣದೇನಾದ್ರೂ ಒಂದು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ನಾವು ಮಾಡಿರೋ ತೊಂಬತ್ತೊಂಬತ್ತು ಕೂಡ ಇದಾಗ್ಬಿಡುತ್ತೆ ಅವನಿಗೆ. ತೊಂಬತ್ತೊಂಬತ್ತಕ್ಕೆ ಕೃತಜ್ಞತೆಗಳು ಹೇಳೋದಿಲ್ಲ ಅವನು. ಒಂದು ಸಣ್ಣದೇನಾದ್ರೂ ಅದೇ ಅದನ್ನೇ ಎತ್ತಿ ತೋರಿಸ್ತಕ್ಕಂಥದ್ದು ಮಾನವ ಜಾತಿಗೆ ಬಂದಿರತಕ್ಕಂಥದ್ದು. ಅದಕ್ಕೋಸ್ಕರ ನಂದಾಚಾರ್ಯ ಸ್ವಾಮಿಗಳು ಹೇಳಿದ್ರಂತೆ, ಜನಗಳಿಗೋಸ್ಕರ ನಾವು ಎಷ್ಟು ಮಾಡಿದ್ರು ಏನು ಮಾಡಿದ್ರು ಪ್ರಯೋಜನವಿಲ್ಲ. ನೂರಾರು ಕೀರ್ತನೆಗಳ ಹಾಡಿ ಮೆಚ್ಚ ಮೆಚ್ಚೋಕೆ ಜನಗಳನ್ನ ಮೆಚ್ಚೋದಕ್ಕೆ ಆಗೋದಿಲ್ಲ, ಹಂಸ ಕಾಳಿಕಾಂಬ ಅಂತ ಹೇಳಿದ್ದಾರೆ. ನೂರಾರು ಕೀರ್ತನೆಗಳು ಹಾಡ್ಬೋದಂತೆ ಜನಗಳಿಗೋಸ್ಕರ ಹಾಡಿ, ಅವನು ರಚನೆ ಮಾಡಿ. ಇವತ್ತು ತ್ಯಾಗರಾಜರು, ಪುರಂದರದಾಸರು, ಇನ್ನೂ ಹಲವಾರು ವಿದ್ವಾಂಸರುಗಳು ಎಷ್ಟೆಷ್ಟೋ ಕೀರ್ತನೆಗಳನ್ನ ಬರೆದ್ರು, ಹಲವಾರು ನಾಮಗಳನ್ನ ಬರೆದ್ರು, ಹಲವಾರು ಭಜನೆಗಳನ್ನ ಕೂಡ ಬರೆದ್ರು. ಅದನ್ನ ಬರೆದ್ರು ಕೂಡ ಜನಗಳನ್ನ ಮೆಚ್ಚೋದಕ್ಕೆ ಆಗಿಲ್ಲ. ಹೆಂಗೆ ಗುರುಗಳೇ ಮೆಚ್ಬಿಟ್ಟಿದ್ದಾರೆ ನೋಡಿ. ನೀವು ತ್ಯಾಗರಾಜರು ಬರ್ದಿರೋಂಥ ಕೀರ್ತನ ಒಂದು ಒಬ್ಬೊಬ್ರು ಒಂದೊಂದು ಸ್ಟೈಲಲ್ಲಿ ಹಾಡ್ತಾರೆ. ತ್ಯಾಗರಾಜರು ಹಾಡಿದ್ರು ಇವ್ರು ಒಪ್ಪಿಗೆ ಆಗೋದಿಲ್ಲ. ಛೇ, ಇದನ್ನ ಈ ಶ್ರುತಿಯಲ್ಲಿ ಆಡಬಾರ್ದಾಗಿತ್ತು, ನಾನು ಚೂರು ಮೇಲ್ ಶ್ರುತಿಯಲ್ಲಿ ಆಡ್ಬೇಕಿತ್ತು ಅಂತ ಹೇಳ್ತಾರೆ. ಆಮೇಲೆ ಹಾಡಿದ್ರು ಕೂಡ ಇದು ಇವ್ರ ಕೈಯಲ್ಲಿ ಆಡಿಸ್ಬಾರ್ದಾಗಿತ್ತು, ಅದು ಅವನ ಕೈಯಲ್ಲಿ ಆಡಿಸ್ಬೇಕಾಗಿತ್ತು ಅಂತಾನೂ ಕೂಡ ಹೇಳ್ತಾರೆ. ಅದಕ್ಕೋಸ್ಕರ ಮನುಷ್ಯನ ಮೆಚ್ಚತಕ್ಕಂಥ ಕಾರ್ಯಕ್ರಮ ಇಲ್ಲಿ ನಡೆಯೋದಿಲ್ಲ ಅಂತ ನಮ್ಮ ನಂದಾಚಾರ್ಯ ಸ್ವಾಮಿಗಳು ಹೇಳಿದ್ರಂತೆ. ಅದಕ್ಕೋಸ್ಕರ ನಂದಾಚಾರ್ಯ ಸ್ವಾಮಿಗಳು ಹೇಳ್ತಿದ್ರಂತೆ, ಇಪ್ಪತ್ತು ಸಾವಿರ ಕೀರ್ತನೆಗಳ ಹಾಡಿ ಮನುಷ್ಯನನ್ನು ಮೆಚ್ಚಿಸೋದಕ್ಕಾಗೋದಿಲ್ಲ, ಒಂದು ಕೀರ್ತನೆಗಳ ಒಂದು ಕೀರ್ತನೆ ಹಾಡಿ ಭಗವಂತನನ್ನ ಮೆಚ್ಚಿಸು ಸಾಕು ಅಂತ ಹೇಳಿದಾರಂತೆ, ಹೇಳ್ತಿದ್ರಂತೆ. ಹಾಗಾಗಿ ಇದು ಆಶ್ರಮ ಕಟ್ಟಿರತಕ್ಕಂಥದ್ದು ಜನಗಳನ್ನ ಮೆಚ್ಚೋದಕ್ಕೋಸ್ಕರ ಅಂತಲ್ಲ, ಜನಗಳನ್ನ ಮೆಚ್ಚುಗೆ ಪಡೆಯೋದಕ್ಕೋಸ್ಕರ ಈ ಆಶ್ರಮವನ್ನ ಕಟ್ಟಿಲ್ಲ. ನಾವು ಈ ಕಾರ್ಯಕ್ರಮಗಳು ಮಾಡ್ತಿರ್ತಕ್ಕಂಥದ್ದು ಹಾಗೇನೆ, ಜನಗಳನ್ನ ಮೆಚ್ಚಲಿ ಅಂತ ನಾವು ಮಾಡ್ತಿಲ್ಲ, ಸಂದೇಶಗಳನ್ನ ತಿಳ್ಕೊಳ್ಳಿ ಅಂತ ಮಾಡ್ತಿರ್ತಕ್ಕಂಥದ್ದು. ಕಾಲಜ್ಞಾನ ವಿಚಾರ ಈ ರೀತಿ ಆಗ್ತಿದೆ ಅಂತಕ್ಕಂಥದ್ದು, ಕಾಲಜ್ಞಾನದಲ್ಲಿ ಈ ರೀತಿ ಉಲ್ಲೇಖನ ಮಾಡಿರ್ತಕ್ಕಂಥ ವಿಚಾರಗಳನ್ನ ತಿಳಿಸ್ತಿರ್ತಕ್ಕಂಥದ್ದಷ್ಟೇ. ಯಾವುದೇ ಒಂದು ಜನಗಳಿಗೋಸ್ಕರ ಪ್ರಚಾರ ಮಾಡ್ತಕ್ಕಂಥದ್ದಲ್ಲ. ಇದು ಆಯ್ಕೆ ಇರೋರು ಆಯ್ಕೆ ಮಾಡ್ಬೋದು, ಬಿಟ್ಟವ್ರು ಬಿಡ್ಬೋದು. ನಂಬಿದ್ರೆ ನಂಬಿ, ಬಿಟ್ರೆ ಬಿಡಿ. ನಾವ್ ಹೇಳ್ತಕ್ಕಂಥದ್ದು ಇಷ್ಟೇ. ನಂದಾಚಾರ್ಯ ಸ್ವಾಮಿಗಳು ಹೇಳ್ತಿದ್ವಿ ಅಷ್ಟೇ. ಅಪಾರವಾಗಿ ಬ್ರಹ್ಮಯ್ಯನವ್ರು ನಂಬಿ ಪೂಜೆ ಮಾಡಿದ್ರೆ ವರ ಸಿಗುತ್ತೆ, ಭಕ್ತಿಯಿಂದ ನಂಬಿ ಮಾಡಿದ್ರೆ ವರ ಸಿಗುತ್ತೆ, ಇಲ್ಲ ಅಂದ್ರೆ ಬಿಡುತ್ತೆ. ಇದು ಎಲ್ಲ ಹೇಗೆಪ್ಪ ಅಂತ ಹೇಳಿದ್ರೆ ತುಂಬಾ ಮಾತಾಡೋದಕ್ಕೆ ನಾವು ಇಷ್ಟಪಡ್ತೀರಿ ಇದ್ರ ಬಗ್ಗೆ. ಇದು ಹೇಗೆ ಅಂತ ಹೇಳಿದ್ರೆ, ಒಂದು ಮರವನ್ನ ಬೆಳೆಸ್ದಾಗೆ, ಒಂದು ಹಣ್ಣು ಗಿಡವನ್ನ ಬೆಳೆಸ್ದಾಗೆ. ಹಣ್ಣು ಗಿಡಕ್ಕೆ ನಾವ್ ಯಾವಾಗ್ಲೂ ಸದಾ ನೀರು ಹಾಕಿ ಅದನ್ನ ಆರೈಕೆ ಮಾಡಿದ್ರೆ ಹಣ್ಣು ಬಿಡುತ್ತೆ, ಹಣ್ಣು ಬಿಡುತ್ತೆ. ಹಣ್ಣು ಮರನೇ ಕಿತ್ಕೊಂಡು ತಿನ್ನೋದಿಲ್ಲ.
ಹಣ್ಣು ಮರ, ಏ ನಾನು ಹಣ್ಣು ಬಿಟ್ಬಿಟ್ಟಿದ್ದೀನಿ ಯಾರು ಬರಬಾರ್ದು ನನ್ನ ಹತ್ರ ಅಂತ ಹೇಳೋದಿಲ್ಲ ಮರ. ನೀನು ಕೀಳ್ಬೇಡ ಅಂತನೂ ಕೂಡ ಹೇಳೋದಿಲ್ಲ. ಯಾರು ಬೇಕಾದ್ರೂ ಕಿತ್ಕೊಂಡು ತಿನ್ಕೊಂಡು ಹೋಗಪ್ಪ, ನೀನು ಆರೈಕೆ ನನ್ನನ್ನು ಮಾಡಿದ್ಯಾ, ನಿನಗೆ ಸಮೃದ್ಧಿಯಾಗಿ ಹಣ್ಣು ಕೊಟ್ಟಿದ್ದೀನಿ, ತಿನ್ಕೊಂಡು ಹೋಗು. ಈ ಆಶ್ರಮ ಕಟ್ಟಿರ್ತಕ್ಕಂಥ ಉದ್ದೇಶನೂ ಹಾಗೇನೆ, ಇಲ್ಲಿ ಇರ್ತಕ್ಕಂಥ ಪದ್ಧತಿ ಕೂಡ ಹಾಗೇನೆ. ಹಾಗಾಗಿ ನಂದಾಚಾರ್ಯ ಸ್ವಾಮಿಗಳು ಇಷ್ಟು ದೊಡ್ಡ ಆಶ್ರಮನ ಯಾಕೆ ಕಟ್ಟಿದ್ರು, ಏನಕ್ಕೋಸ್ಕರ ಕಟ್ಟಿದ್ರು? ಕೆಲವರು ಹೇಳ್ತಿರ್ತಾರೆ ಅವ್ರ ಜೀವನ ನಡೆಸೋದಕ್ಕೋಸ್ಕರ ಕಟ್ಕೊಂಡ್ರು, ಅವ್ರ ಜೀವನ ನಡೆಸೋದಕ್ಕೋಸ್ಕರ ಪೂಜೆ ಮಾಡ್ತಿದ್ರು ಅಂತ ಹೇಳ್ತಾರೆ. ಬೇರೆ ಬೇರೆ ರೀತಿ ಬೇರೆ ಜನ ಕಟ್ಕೊಂಡಿರ್ಬೋದೇನೋ, ಇರಬಹುದೇನೋ. ಆದರೆ ಈ ದೇವಸ್ಥಾನ, ಈ ಆಶ್ರಮ ಅಂತಕ್ಕಂಥದ್ದು ಏನಿದೆಯೋ, ವೀರಬ್ರಹ್ಮೇಂದ್ರ ಸ್ವಾಮಿ ಅಂತಕ್ಕಂಥ ಆಶ್ರಮ ಏನಿದೆಯೋ, ಶ್ರೀ ವೀರಭೋಗ ವಸಂತರಾಯ ಆಶ್ರಮ ಅಂತಕ್ಕಂಥದ್ದು ಏನಿದೆಯೋ, ಇನ್ನೂ ಹಲವಾರು ನಾಮಗಳು, ಹಲವಾರು ಜನಗಳು ಒಂದೊಂದಕ್ಕೆ ಒಂದೊಂದು ನಾಮ ಕೊಟ್ಟಿದ್ದಾರೆ ಈ ಆಶ್ರಮಕ್ಕೆ. ಒಬ್ಬೊಬ್ರು ಒಂದೊಂದು ನಾಮದಲ್ಲಿ ಕರೀತಾರೆ. ಇವತ್ತು ಗುರುಗಳ ಮಠ ಅಂತ ಕರೀತಾರೆ. ಎಷ್ಟೋ ಜನಕ್ಕೆ ಒಂದು ಕಷ್ಟಗಳನ್ನ ಪರಿಹಾರ ಕೊಟ್ಟಿರ್ತಕ್ಕಂಥ ಮಠ. ಇಲ್ಲಿ ಇದು ನನ್ನ ದರಿದ್ರನ ಕಳಿಸ್ತಂತ ಅಕ್ಷಯ ಪಾತ್ರೆ ಅಂತ ಹೇಳತಕ್ಕಂಥವ್ರು ಇದ್ದಾರೆ. ಆ ರೀತಿ ಒಂದು ನಿಸ್ವಾರ್ಥದಿಂದ ಕಟ್ಟಿರ್ತಕ್ಕಂಥ ಆಶ್ರಮ. ಈ ಆಶ್ರಮದ ಬಗ್ಗೆ ತಮಗಳಿಗೆ ಪರಿಚಯ ಮಾಡಿಸ್ಬೇಕಾದ್ರೆ ನಾವ್ ಇಷ್ಟೆಲ್ಲ ಮಾತಾಡ್ಬೇಕಾಗುತ್ತೆ. ಅದಕ್ಕೋಸ್ಕರ ಈ ಆಶ್ರಮ ಯಾಕೆ ನಿರ್ಮಾಣ ಮಾಡಿದ್ರು ಅಂತ ಶ್ರೀ ಕಾಲಜ್ಞಾನಿಗಳಾಗಿರ್ತಕ್ಕಂಥ ನಂದಾಚಾರ್ಯ ಸ್ವಾಮಿಗಳನ್ನ ಪ್ರಶ್ನೆ ಮಾಡೋದಂತೆ ಕೆಲವರು, ಯಾಕೆ ಇಷ್ಟು ದೊಡ್ಡ ಆಶ್ರಮ ಕಟ್ತೀರಾ, ಯಾಕೆ ಇಷ್ಟೆಲ್ಲ ಮಾಡ್ತಿದ್ದೀರಾ, ಈ ಜಾಗ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳೋದನ್ನ ದೇವ್ರ ಹೆಸರಿಗೆ ಯಾಕೆ ಬರ್ತಿದ್ದೀರಾ, ಯಾಕೆ ಬರ್ದ್ರಿ, ನಿಮ್ಮ ಜೀವನಕ್ಕೆ ಏನ್ ಮಾಡ್ತೀರಾ ಅಂತ ಕೇಳಿದ್ರಂತೆ. ಕೇಳಿದಾಗ ನೋಡಿ, ಅವರು ದೈವ ಪುರುಷರು, ದೈವ ಮಾನವರು. ಅವ್ರಿಗೆ ದುಡ್ಡು ಬೇಕಾಗಿಲ್ಲ, ಜಮೀನು ಬೇಡ, ಆಸ್ತಿ ಬೇಡ, ಅಂತಸ್ತು ಬೇಡ. ಅವ್ರಿಗೆ ಬೇಕಾಗಿದ್ದಿದ್ದು ಒಳ್ಳೆ ಸಜ್ಜನರು ಯಾರಿದ್ದಾರೋ ಅವ್ರಿಗೆ ಕೆಲವೊಂದು ಕಾಲಜ್ಞಾನ ಸಂದೇಶವನ್ನು ತಿಳಿಸೋದಕ್ಕೋಸ್ಕರ ನಾವು ಬಂದಿದ್ರಷ್ಟೇ. ಅದಕ್ಕೋಸ್ಕರ ಒಂದು ಜಾಗ ಬೇಕಾಗಿತ್ತು, ಅದಕ್ಕೋಸ್ಕರ ಇದು ಆಶ್ರಮನ ನಿರ್ಮಾಣ ಮಾಡಿದ್ರು. ಮತ್ತೊಂದು ಕೂಡ ಅವರು ಒಂದು ಮಾತನ್ನ ಹೇಳಿದ್ರಂತೆ ನೋಡಿ, ಕಲಿಯುಗದಲ್ಲಿ ಹಲವಾರು ಘಟನೆಗಳು ನಡೆಯುತ್ತಂತೆ. ಇದು ಕಲಿಯುಗದಲ್ಲಿ ನಾನ್ ಮಾಡಿರ್ತಂತ ಕೆಲಸ ವೀರ ವಸಂತರಾಯರು ಬರ್ತಕ್ಕಂಥ ಬರ ಅಂತ ಕಾಲಕ್ಕೆ ಈ ಆಶ್ರಮ ಸಮೃದ್ಧಿಯಾಗಿರುತ್ತೆ, ಅವ್ರು ಬಂದು ಇಲ್ಲಿ ನೆಲೆಸ್ತಾರೆ ಅಂತ ಹೇಳಿದ್ರಂತೆ. ಅದಕ್ಕೋಸ್ಕರ ನಾನ್ ಕಟ್ಟಿರೋ ದೇವ ಆಶ್ರಮ ಅಂತ ಹೇಳಿದ್ರ. ಹಾಗೆ ತ್ರೇತಾಯುಗ ದ್ವಾಪರಯುಗ ಅಂತಕ್ಕಂಥದ್ದು ಏನಿದೆಯೋ ಆ ಯುಗಗಳಲ್ಲಿ ಒಬ್ಬ ರಾಮ ಅಂತಕ್ಕಂಥವ್ನ್ ಬಂದ, ರಾಮ ಅಂತಕ್ಕಂಥವ್ನ್ ಬಂದ. ಅವನನ್ನ ಜನಗಳು ಎಷ್ಟು ದೂಷಣೆ ಮಾಡಿದ್ರು, ಎಲ್ರೂ ಅಲ್ಲ, ಕೆಲವರು ಮಾತ್ರ. ಕೆಲವರು ಅವಿವೇಕಿಗಳಿರ್ತಾರೆ, ಅವರು ದೈವನ್ನ ಪ್ರಶ್ನೆ ಮಾಡೋದೆ, ಸದಾ ದೈವನ್ನ ಪ್ರಶ್ನೆ ಮಾಡೋದು. ಯಾಕಂತ ಹೇಳಿದ್ರೆ ಅವ್ರ ಮನ್ಸುಗಳಲ್ಲಿ ಬರೀ ಕಲ್ಮಶ ತುಂಬಿಕೊಂಡಿರುತ್ತೆ.
ನಿಖರವಾದ ಭಕ್ತಿ ತುಂಬಿರಲ್ಲ, ಭಕ್ತಿಯನ್ನು ಇರೋದಿಲ್ಲ. ರಾಮನನ್ನು ಕೂಡ ಕೆಲವರು ದೂಷಣೆ ಮಾಡ್ತಿರ್ತಕ್ಕಂಥ ವ್ಯಕ್ತಿ ಇದ್ರು, ಅವನನ್ನು ಕೂಡ ಚಿತ್ರಹಿಂಸೆ ಕೊಟ್ರು. ರಾಮ ಅಂತಕ್ಕಂಥವನನ್ನು ಕೂಡ ಚಿತ್ರಹಿಂಸೆ ಕೊಟ್ರು. ಯಾರು? ಶ್ರೀರಾಮ ಭಗವಂತ ಅಂತ ಹೇಳಿ ಅವನಿಗೆ ಊಟ ತಿಂಡಿ ಕೊಟ್ಟವರಿಲ್ಲ, ಊಟ ತಿಂಡಿ ಕೊಟ್ಟವರಿಲ್ಲ. ಲಕ್ಷ್ಮಣ ಭಗವಂತ ನೀನು ದೇವರಪ್ಪ ಅಂತ ಕೊಟ್ಟವನಿಲ್ಲ. ಆಂಜನೇಯನ್ನು ಕೂಡ ಚಿತ್ರಹಿಂಸೆ ಕೊಟ್ಟಿರ್ತಂಥವ್ರು. ಅವನ ಮೂತಿ ನೋಡಿ ಆಗಿದೆ, ಆ ದೇಹ ನೋಡಿ ಆಗಿದೆ, ಅವನ ಬಾಲ ನೋಡು, ಬಾಲ ಸುಟ್ರು ಅವನಿಗೆ, ಬಾಲಕ್ಕೆ ಬೆಂಕಿಕ್ಕಿ ತಿರುಗಾಡ್ಸಿದ್ರು ಅವನ್ನ, ಎಷ್ಟು ಹಿಂಸೆ ಕೊಟ್ರು ಅವನಿಗೆ. ಹಾಗಾಗಿ ಕೆಲವರು ದೇವರು ಅಂತ ನಂಬಿದ್ರು. ಈ ರೀತಿ ಚೇಷ್ಟೆ ಮಾಡ್ತಕ್ಕಂಥವ್ರು ಎಷ್ಟು ಜನ ಇದ್ರು? ಬಹಳಷ್ಟು. ಕೆಟ್ಟದ್ದು ಅನ್ನೋದು ಬಹಳಷ್ಟು ಇರುತ್ತೆ. ಅದಕ್ಕೋಸ್ಕರ ಮತ್ತೆ ಕೃಷ್ಣ ಅಂತಕ್ಕಂಥವ್ರು ಬಂದಾಗ ಗೊಲ್ಲ ಜಾತಿ ಹಿಡಿದು ಮಾತಾಡಿದ್ರು, ಗೊಲ್ಲ ಈ ನನ್ ಮಗ ಅಂತ ಹೇಳಿದ್ರು. ಅವನನ್ನ ವಿಚಿತ್ರವಾಗಿ ದೂಷಣೆಗಳನ್ನ ಮಾಡಿದ್ರು, ಕಂಬಕ್ಕಿಡಿದು ಕಟ್ಟಾಕಿದ್ರು, ಎಷ್ಟು ಅವಮಾನಗಳನ್ನ ಮಾಡಿದ್ರು. ಬೆಣ್ಣೆ ಕಳ್ಳ ಕಳ್ಳ, ಬೆಣ್ಣೆ ಕದಿಯೋ ಕಳ್ಳ ಅಂತಾನೂ ಕೂಡ ಅಂದ್ರು. ಕೆಲವರು ಪ್ರೀತಿ ಅಂದ ಅಂದ್ರು. ಕೆಲವರು ತಾಯಿ ಪ್ರೀತಿ ಹೇಗಿರುತ್ತೆ, ತಾಯಿ ಪ್ರೀತಿ ಹೇಗಿರುತ್ತೆ ನೋಡಿ. ಮಗು ಏನಾದ್ರೂ ಒಂದು ಮನೆಯಲ್ಲಿ ಸಣ್ಣ ತಪ್ಪು ಮಾಡಿದಾಗ ಒಂದು ತಾಯಿ ಪ್ರೀತಿನೇ ಬೇರೆ ಅಂತಕ್ಕಂಥದ್ದು ಕೃಷ್ಣನ ಮೇಲೆ ಇರ್ತಕ್ಕಂಥ ಕೆಲವ್ರಿಗೆ ಪ್ರೀತಿನೇ ಬೇರೆ ಇತ್ತು, ಕೆಲವರು ದ್ವೇಷದಿಂದ ಮಾಡ್ತಕ್ಕಂಥ ಪ್ರೀತಿನೇ ಬೇರೆ ಇತ್ತು. ಯಾಕೆ ನೋಡಿ, ತಾಯಿ ಪ್ರೀತಿ ಅಂತಕ್ಕಂಥದ್ದು ಹೇಗಿತ್ತು ಕೃಷ್ಣನ ಮೇಲೆ ಕೆಲವ್ರಿಗೆ? ಒಬ್ಬ ತಾಯಿ ಇಲ್ಲ, ಹಲವಾರು ತಾಯಿಗಳು ಇದ್ರು ಅವ್ರಿಗೆ, ಹಲವಾರು ಭಕ್ತಿಗಳು ಉಳ್ತಕ್ಕಂಥವ್ರು ಕೃಷ್ಣ ಅಂತಕ್ಕಂಥವ್ರು. ಅವರು ತಾಯಿ ಪ್ರೀತಿ ಅನ್ನೋದು ನೋಡಿ, ಮಗ ಏನಾದ್ರೂ ಒಂದು ಸಣ್ಣ ತಪ್ಪು ಮಾಡಿದಾಗ ಮನೆಯಲ್ಲಿ ಒಂದು ಮುದ್ದಾಗಿರ್ತಕ್ಕಂಥ ಮಗು ಏನಾದ್ರೂ ಒಂದು ಬೀಳಿಸಿದಾಗ ಹೊಡೆದಾಗ ಆ ತಾಯಿ ನೋಡಿ, ಅಯ್ಯೋ ಕಳ್ಳನ್ ಮಗನೇ ಬೀಳಿಸ್ಬಿಟ್ಟಲ್ಲ ಅಂತ ಅವಳನ್ನ ಎತ್ಕೊಂಡು ತಪ್ಕೊಂಡು ಮುದ್ದಾಡ್ತಾರೆ, ತಪ್ಪಿ ಮುದ್ದಾಡ್ತಾರೆ. ಅದೇ ರೀತಿ ಕೃಷ್ಣ ಬೆಳ್ಳೆ ಕದ್ದಾಗ ಅಯ್ಯೋ ಮುದ್ದು ಕಂದ ಕಳ್ಳ ಕೃಷ್ಣ ಅಂತ ಮುದ್ದಿ ಬಾಚಿ ದಪ್ಪಿ ಮುದ್ದಾಡ್ದವ್ರೆ ಬೇರೆ, ಅಯ್ಯೋ ಬೋಳಿ ಮಗ ಕಳ್ಳ ಕದ್ದ, ಬೆಣ್ಣೆ ಕದ್ದ, ಕಳ್ಳ ಇವನು, ದೂಷಣೆ ಮಾಡ್ತಕ್ಕಂಥವ್ರು, ಕಟ್ಟಾಕಿ ಕಂಬಕ್ಕೆ ಸೆರೆಮನೆ ಕಟ್ಟಾಕಿ ಅವನ ಸಮುದ್ರಕ್ಕೆ ತಳ್ಳಿ ಚಿತ್ರಹಿಂಸೆ ಕೊಡಿ ಅಂತಕ್ಕಂಥವ್ರು ಹೆಚ್ಚು ಜನ ಇದ್ರು. ಹಾಗಾಗಿ ಆಮೇಲೆ ಹೇಳಿದ್ರಂತೆ ನಂದಾಚಾರ್ಯ ಸ್ವಾಮಿ, ಅಷ್ಟೆಲ್ಲ ಹಿಂಸೆ ಕೊಟ್ರು ಅವ್ರಿಗೆ, ದೈವಮಾನರು ದೈವಿಕೆ ಇಲ್ದಿದ್ದೆಲ್ಲ ಪ್ರಶ್ನೆಗಳ ಮಾಡಿದ್ರು. ಅವ್ರನ್ನ ದೈವ ಅಂತ ಯಾರು ನಂಬಿರ್ಲಿಲ್ಲ. ಆಗ ಶ್ರೀರಾಮನ ಕಾಡು ಕಳ್ಸಿದ್ರು, ಗಂಡ ಹೆಂಡತಿನ ದೂರ ಮಾಡಿದ್ರು, ಇಲ್ದೇ ಇರದೆಲ್ಲ ಪರೀಕ್ಷೆಗಳನ್ನ ಒಳಗಾಗಕ್ಕೆ ಮಾಡಿದ್ರು, ಸೀತಾಮಾತೆನ ಬೆಂಕಿಗೆ ತೊಳಕೆ ಹೋಗ್ಬಿಟ್ರು, ತಳ್ಳಿಬಿಟ್ರು.
ಇದೇ ರೀತಿ ಪರೀಕ್ಷೆಗಳು ಮಾಡ್ತಾ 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 ಅವರೆಲ್ಲ ಹೋದ್ಮೇಲೆ ಈಗ ಅಯ್ಯೋ ರಾಮ ರಾಮ ರಾಮ, ಜೈ ಶ್ರೀರಾಮ್, ಜೈ ಆಂಜನೇಯ, ಎಷ್ಟೆಷ್ಟು ಮಾತುಗಳು, ಏನೇನೋ ನಾಮಗಳು. ಅಯ್ಯೋ ನಾನು ದೇವಸ್ಥಾನ ಕಟ್ತೀನಿ ಅವನಿಗೆ ಸತ್ತ ಮೇಲೆ, ಹೋದ ಮೇಲೆ ನಾನು ದೊಡ್ಡದಾಗಿ ಶ್ರೀರಾಮನ ವಿಗ್ರಹಕ್ಕೆ ದೊಡ್ಡದು ನಕ್ಲಿಸ್ ಕೊಡಿಸ್ತೀನಪ್ಪ, ವಜ್ರದ ಹಾರ ಕೊಡಿಸ್ತೀನಿ ಶ್ರೀರಾಮಂದ್ರೆ. ಯಾರು ಈ ಕಿಡಿಗೇಡಿಗಳೇ? ಹೋದ್ಮೇಲೆ ಕೆಲವರು ಕಿಡಿಗೇಡಿಗಳಿರ್ತಾರೆ, ಅವ್ನ್ ಕರ್ಮ ಕೊಳಿಬೇಕು, ಅಯ್ಯೋ ಆಮೇಲೆ ದೇವ್ರು ಅಂತ ಗೊತ್ತಾಗ್ತದೆ. ದೇವರು ಅಂತ ಗೊತ್ತಾದ್ಮೇಲೆ ಹೋದ್ಮೇಲೆ ಹೋದ್ಮೇಲೆ ಅವನಿಗೆ ಹೂನಾರ ತಗೊಂಡೋಗಿ ಹಾಕೋದು, ವಜ್ರದ ಹಾರ ಹಾಕೋದು, ಮುತ್ತಿನ ಹಾರ ಹಾಕೋದು. ಹೋದ್ಮೇಲೆ ಕೃಷ್ಣನ ಇವತ್ತು ಕೃಷ್ಣ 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 ಅಂತ ಬಾಯಿಗೆ ಬಡ್ಕೊಂತಾರೆ. ಅಯ್ಯೋ ಎಂತ ತಪ್ಪು ಮಾಡ್ಬಿಟ್ನಪ್ಪ ನಾನು, ದೇವ್ರಂತೆ ನನ್ಗೆ ಗೊತ್ತಾಗೇ ಇಲ್ಲ, ಅವನಿದ್ದಾಗ ದೂಷಣೆ ಮಾಡಿದ್ ಗೊತ್ತಾಗ್ತದೆ. ಹೋದ್ಮೇಲೆ ಕೃಷ್ಣ ಕೃಷ್ಣ ಕೃಷ್ಣನ ದೇವಸ್ಥಾನ ಕಟ್ರಪ್ಪ, ಕೃಷ್ಣನ ಆರಾಧನೆ ಮಾಡಪ್ಪ, ಆ ರೀತಿ ಕಟ್ಟಪ್ಪ, ಈ ರೀತಿ ಕಟ್ಟಪ್ಪ ಅಂತ ಹೇಳ್ತಿದ್ರು. ಇವತ್ತು ಕೂಡ ನಮ್ಮ ನಂದಾಚಾರ್ಯ ಅವರ ಜೀವನದಲ್ಲಿ ಅವರನ್ನ ದೂಷಣೆ ಮಾಡಿರ್ತಕ್ಕಂಥವ್ರು ಹಲವಾರು ಜನ, ಹಲವಾರು ಜನ, ಎಷ್ಟೋ ಜನಗಳು ಇವತ್ತು ಅಯ್ಯೋ ಭಗವನ್ನಪ್ಪ, ಕಾಲಜ್ಞಾನಪ್ಪ, ವೀರವಸಂತರಾಯರ ಅವರೇ ಅಪ್ಪ ಅಂತೇಳಿ ಎಷ್ಟೋ ಡ್ರಾಮಾಗಳನ್ನ ಮಾಡ್ತಿದ್ದಾರೆ, ಎಷ್ಟೋ ನಾಟಕಗಳನ್ನ ಮಾಡ್ತಿದ್ದಾರೆ. ಪ್ರಯೋಜನವೇನು? ಪ್ರಯೋಜನವೇನು? ಎಷ್ಟೋ ಜ್ಞಾನಿಗಳನ್ನ ಅವಮಾನ ಮಾಡಿರ್ತಕ್ಕಂಥದ್ದು, ಎಷ್ಟೋ ಋಷಿಮುನಿಗಳನ್ನ ಅವಮಾನ ಮಾಡಿರ್ತಕ್ಕಂಥದ್ದು ನಡೀತಾ ಬರ್ತಿದೆ ಇದೆಲ್ಲ. ಹಾಗಾಗಿ ನಂದಾಚಾರ್ಯ ಸ್ವಾಮಿಗಳು ಹೇಳ್ತಿದ್ರಂತೆ, ಎಷ್ಟೋ ಜನ ಯಾರ್ಯಾರನ್ನ ಯಾರ್ಯಾರೋ ದೂಷಣೆ ಮಾಡಿದ್ರು ಇವತ್ತು ಕೂಡ ನಾವು ಕೇಳ್ಬೋದು ವೀರವಸಂತರಾಯರಿಗೆ ದೂಷಣೆ, ವೀರವಸಂತರಾಯರನ್ನು ಕೂಡ ದೂಷಣೆ ಮಾಡ್ತಿದ್ದಾನೆ. ಏನೋ ಕತ್ತಿ ಹಿಡ್ಕೊಂಡ್ ಬಂದ್ಬಿಡ್ತಾನಂತೆ, ಕುದುರೆ ಮೇಲೆ ಬಂದ್ಬಿಡ್ತಾನಂತೆ, ಧುಮುಕ್ ಬಿಡ್ತಾರಂತೆ, ಅವ್ರು ಬರೋಂಥ ಕಾಲಕ್ಕೆ ಈಗ ಆಗ್ಬಿಡ್ತಂತೆ, ಆಗ್ಬಿಡ ಅವನೆಲ್ಲ ಅವನು ಎಲ್ಲಿ ಹುಟ್ಬಿಟ್ಟವನೋ, ಯಾಕೆ ಬಂದ್ಬಿಡ್ತಾನೋ. ಇವಾಗ್ಲೂ ಕೂಡ ಅದೇ ರೀತಿ ನಡೀತಿದೆ. ಅದಕ್ಕೋಸ್ಕರ ಶ್ರೀ ನಂದಾಚಾರ್ಯ ಸ್ವಾಮಿಗಳು ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಅವರು ಬರೋದಕ್ಕಿಂತ ಮುಂಚಿತವಾಗಿ ವೀರವಸಂತರಾಯರ ಆಗಮಕ್ಕೋಸ್ಕರ, ಅವರನ್ನ ಸ್ವಾಗತ ಬಯಸೋದಕ್ಕೋಸ್ಕರ ಈ ಆಶ್ರಮನ ನಿರ್ಮಾಣ ಮಾಡಿರ್ತಕ್ಕಂಥದ್ದು, ಕಾಲಜ್ಞಾನವನ್ನ ಪೂಜೆ ಮಾಡ್ತಕ್ಕಂಥದ್ದು. ವೀರವಸಂತರಾಯರಿಗೆ ಇವಾಗ್ಲೇ ನಾವು ಜೈಕಾರ ಕೂಗ್ತಕ್ಕಂಥದ್ದನ್ನ ಪ್ರಾರಂಭ ಮಾಡಿದ್ರು. ಅವರು ಬಂದು ಹೋದ್ಮೇಲೆಲ್ಲ ಕೂಗ ಅಂತದ್ದು. ಕೆಲವರು ಒಂದು ಗಾದೆ ಮಾತನ್ನ ಹೇಳ್ತಾರೆ, ಅಪ್ಪ ಸತ್ ಮೇಲೆ ಮಗನ ಬುದ್ಧಿ ಬಂತು ಅಂತ, ಅಪ್ಪ ಸತ್ ಮೇಲೆ ಮಗನ್ ಬುದ್ಧಿ ಬಂತು ಅಂತ ಹೇಳ್ತಾರೆ. ಹಾಗಾಗಿ ಆಗ ಆಗಬಾರ್ದು ಅಂತ ಹೇಳ್ಬಿಟ್ಟು ಅವರು ಬರೋದಕ್ಕಿಂತ ಮುಂಚಿತವಾಗಿ, ರಾಮ ಬಂದಾಗ ಇರೋದಕ್ಕೆ ನೆಲೆ ಇರ್ಲಿಲ್ಲ, ಕೃಷ್ಣ ಬಂದಾಗ ಇರೋದಕ್ಕೆ ನೆಲೆ ಇರ್ಲಿಲ್ಲ, ವೀರವಸಂತರಾಯರು ಬರ್ತಕ್ಕಂಥ ಕಾಲಕ್ಕೆ ನಾವೆಲ್ಲ ರೆಡಿ ಮಾಡಿ ಇಟ್ಬಿಡ್ಬೇಕು ಅಂತ ಹೇಳಿ ಈ ಆಶ್ರಮನ ನಿರ್ಮಾಣ ಮಾಡಿರ್ತಕ್ಕಂಥದ್ದು. ವೀರವಸಂತರಾಯಲ್ಲಿ ದಾನ ಧರ್ಮಗಳನ್ನ ಮಾಡ್ತಕ್ಕಂಥದ್ದು, ವೀರವಸಂತರಾಯಲ್ಲಿ ಅನ್ನದಾನ ಮಾಡ್ತಕ್ಕಂಥದ್ದು, ವೀರವಸಂತರಾಯರ ಹೆಸರುಗಳಲ್ಲಿ ಹೋಮ ಹವನಗಳನ್ನ ಮಾಡ್ತಕ್ಕಂಥದ್ದು, ವೀರವಸಂತರಾಯರ ಮೆರವಣಿಗೆಗಳನ್ನ ಮಾಡ್ತಕ್ಕಂಥದ್ದು.
ಅದಕ್ಕೋಸ್ಕರ ಈ ಆಶ್ರಮವನ್ನ ನಿರ್ಮಾಣ ಮಾಡಿರ್ತಕ್ಕಂಥದ್ದು ನಂದಾಚಾರ್ಯ ಸ್ವಾಮಿಗಳು. ಕಾಲಜ್ಞಾನಿಗಳಾದ ಶ್ರೀ ನಂದಾಚಾರ್ಯ ಸ್ವಾಮಿಗಳ ಏನಿದಾರೋ ಅವ್ರು ಯಾತಕ್ಕೋಸ್ಕರ ಇವತ್ತು ಈ ಆಶ್ರಮನ ಕಟ್ಟಿದ್ದಾರೆ ಅಂತ ಹೇಳಿದ್ರೆ ಮತ್ತೊಂದ್ಸಲಿ ಹೇಳೋದಕ್ಕೆ ನಾವು ಇಷ್ಟಪಡ್ತೀರಿ, ವೀರವಸಂತರಾಯರ ಆಗಮನಕ್ಕೋಸ್ಕರ ಈ ಆಶ್ರಮ ಕಟ್ಟಿರೋದು ಅಂತ ಹೇಳ್ತಾ ಇವತ್ತಿನ ಮಾತುಗಳನ್ನ ನಾವು ಮುಗಿಸ್ತಾ ಇದ್ದೀವಿ. ನಮಸ್ಕಾರ.